ಇವತ್ತು ನನಗೆ ತುಂಬಾ ಸ್ಪೆಷಲ್ ಡೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತು ನೀರು, ಹಾಲು, ಮೊಸರು, ಜೇನುತುಪ್ಪ ನೈವೇದ್ಯಕ್ಕೆಲ್ಲ ರೆಡಿ ಮಾಡಾದ್ಮೇಲೆ ಕೃಷ್ಣನ ದೇವಸ್ಥಾನ ಅನ್ಕೊಂಡ್ರೆ ಅವ್ರ ರೂಪದಲ್ಲಾದ್ರೂ ಆಶೀರ್ವಾದ ಮಾಡ್ತಾನೆ. ಅಂದ್ರೆ ತುಂಬಾ ಇಷ್ಟ. ಹರೇ ಕೃಷ್ಣ ಎಲ್ಲರಿಗೂ welcome back to my channel. ನಾನು ನಿಮ್ಮ ಪ್ರೀತಿಯ ಭೂಮಿ. ಇವತ್ತು ನನಗೆ ತುಂಬಾ ಸ್ಪೆಷಲ್ ಡೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತು ಕೃಷ್ಣ ಜನ್ಮಾಷ್ಟಮಿ. ನಾನು ಕೃಷ್ಣ ಜನ್ಮಾಷ್ಟಮಿ ಹೇಗೆಲ್ಲ ಮಾಡಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳಿ ನನ್ನ ತಂಗಿ ನೋಡಿ ಎಷ್ಟು ದೊಡ್ಡದಾಗಿರೋ ರಂಗೋಲಿ ಬಿಡಿಸ್ತಿದ್ದಾಳೆ. ಡೈಲಿ ನಾವು ನಾರ್ಮಲ್ ಆಗಿ ಚಿಕ್ಕ ರಂಗೋಲಿನೇ ಬಿಡಿಸ್ತೀವಿ. ಇವತ್ತು ಸ್ಪೆಷಲ್ ಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳಿ ಇಷ್ಟು ದೊಡ್ಡ ರಂಗೋಲಿ ಬಿಡಿಸ್ತಿದ್ದಾಳೆ. ಪ್ರತಿದಿನ ನಾವು ಚೆನ್ನಾಗಿರೋ ರಂಗೋಲಿ ಹಾಕೋದ್ರಿಂದ ಮನೆ ಒಳಗೆ ಬರೋರಿಗೂ ತುಂಬ ಖುಷಿ ಅನಿಸುತ್ತೆ. ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದಾರಲ್ಲ ಅಂತ ಅನಿಸುತ್ತೆ ಅವರಿಗೂ ಕೂಡ. ನಾನು ಮಾರ್ಕೆಟಿಗೆಲ್ಲ ಹೋಗುವಾಗ ಯಾರಾದರೂ ಮನೆ ಮುಂದೆ ಚೆನ್ನಾಗಿರೋ ರಂಗೋಲಿ ಹಾಕಿದ್ರೆ ನಿಜವಾಗ್ಲೂ ನಾನು ಅದನ್ನ ನೋಡ್ಕೊಂತ ನಿಂತ್ಕೊಬಿಡ್ತೀನಿ. ಯಾಕಂದರೆ ಅಷ್ಟು ಚೆನ್ನಾಗಿ ಕೆಲವ್ರು ಹಾಕಿರ್ತಾರೆ ರಂಗೋಲಿ, ನೋಡೋಕ್ಕೂ ಒಂಥರ ಖುಷಿ ಅನಿಸುತ್ತೆ. ಕೃಷ್ಣ ಜನ್ಮಾಷ್ಟಮಿ ಅಂದರೆ ಒಂಥರ ಹಬ್ಬ ಇದ್ದಂಗೆ. ಅದಕ್ಕೆ ಕೃಷ್ಣಂಗೆ ಸ್ವಾಗತ ಮಾಡೋಕ್ಕೋಸ್ಕರ ಸ್ಪೆಷಲ್ ರಂಗೋಲಿ ಹಾಕಿದ್ವಿ. ರಂಗೋಲಿ ಎಲ್ಲ ಹಾಕಿ ಬಂದು ಡೆಕೋರೇಷನ್ ಮಾಡೋಕ್ಕೆ ಶುರು ಮಾಡಿದ್ವಿ. ಕೃಷ್ಣ ಜನ್ಮಾಷ್ಟಮಿ ಡೆಕೋರೇಷನ್ಗೋಸ್ಕರ ಈ ಬ್ಯಾಕ್ಗ್ರೌಂಡ್ ಸ್ಕ್ರೀನ್ನ ನಾನು ಆರ್ಡರ್ ಮಾಡಿದ್ದೆ. ಎಷ್ಟು ಕ್ಯೂಟಾಗಿ ಮುದ್ದು ಮುದ್ದಾಗಿದೆ ಅಲ್ವಾ? ರಾಧಾಕೃಷ್ಣಂಗೆ ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನಿಸುತ್ತೆ. ನಿಜವಾಗ್ಲೂ ನೋಡಿದಷ್ಟು ಖುಷಿ ಆಗುತ್ತೆ. ತುಂಬಾ ಕ್ಯೂಟ್ ಆಗಿತ್ತು. ಸೊ ಅದಕ್ಕೆ ನನಗೆ ತುಂಬ ಇಷ್ಟ ಆಯ್ತಿದು. ಬ್ಯಾಕ್ಗ್ರೌಂಡ್ ಸ್ಕ್ರೀನ್ ಎಲ್ಲ ಹಾಕಾದ್ಮೇಲೆ ಟೇಬಲ್ನ ಜೋಡಿಸ್ಕೊಂಡ್ವಿ. ಟೇಬಲ್ ಮೇಲೆ ಹಾಕೋಕೆ ಜಮ್ಕಾನೆಲ್ಲ ರೆಡಿ ಮಾಡ್ಕೊಂಡ್ವಿ. ನನ್ನ ತಂಗಿ ಕೂಡ ಹೆಲ್ಪ್ ಮಾಡಿದ್ಲು, ಯಾಕಂದರೆ ಅದು ತುಂಬ ಉದ್ದ ಇತ್ತು. ಸೊ ಅದಕ್ಕೆ ಅವಳು ಕೂಡ ಬಂದು ಹೆಲ್ಪ್ ಮಾಡಿದ್ಲು. ಇಬ್ಬರು ಸೇರಿ ಸೆಟ್ ಮಾಡಿದ್ವಿ. ಕಂಪ್ಲೀಟ್ ಆಗಿ ಟೇಬಲ್ ಎಲ್ಲ ಸೆಟ್ ಮಾಡ್ಕೊಂಡು ಆದಮೇಲೆ ಆ ಕಡೆ ಈ ಕಡೆ ಫ್ಲವರ್ ಇಟ್ವಿ. ಕೃಷ್ಣ ನಿಂತ್ಕೊಳ್ಳೋಕೆ ಸ್ಪೆಷಲ್ ಆಸನ ಬೇಕಿತ್ತು, ಅದಕ್ಕೆ ಆಸನ ಎಲ್ಲ ರೆಡಿ ಮಾಡ್ಕೊಂಡ್ಬಂದು ಇಟ್ವಿ. ಈ ಆಸನದ ಮೇಲೆ ನನ್ನ ಪ್ರೀತಿಯ ನಂದಲಾಲ ಕೃಷ್ಣನ ನಿಲ್ಲಿಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅಂತೂ ನಾನು ರೆಡಿ ಮಾಡಿರೋ ಆಸನದ ಮೇಲೆ ಕೃಷ್ಣನ ನಿಲ್ಲಿಸ್ದೆ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಅಂದ್ರೆ ಕೃಷ್ಣ ಹುಟ್ಟಿದ ದಿನ. ಅದಕ್ಕೆ ಕೃಷ್ಣನ ಬಾಲ್ಯನ ಬಿಂಬಿಸೋಕೋಸ್ಕರ ನಾನು ಈ ಐಡಲ್ನ ತರಿಸಿದ್ದೆ. ತುಂಬಾನೇ ಕ್ಯೂಟ್ ಆಗಿ ಚೆನ್ನಾಗಿತ್ತು, ಅದನ್ನ ಜೋಡಿಸ್ದೆ.
ನನ್ನ ಪ್ರೀತಿಯ ಕೃಷ್ಣನಿಗೆ ಹೂವಿನಿಂದ ಅಲಂಕಾರ ಮಾಡಿದೆ. ನಿಮಗೆಲ್ಲ ಗೊತ್ತಿದೆ ಕೃಷ್ಣ ಅಲಂಕಾರ ಪ್ರಿಯ ಅಂತ ಹೇಳಿ, ಅದಕ್ಕೆ ನನ್ನ ಪ್ರೀತಿಯ ಕೃಷ್ಣನಿಗೆ ಹೂವಿನಿಂದ ಅಲಂಕಾರ ಮಾಡಿದೆ. ಸ್ಪೆಷಲ್ ಡೆಕೋರೇಷನ್ ಮಾಡೋಕ್ಕೋಸ್ಕರ ಕೆಂಪು ಮತ್ತು ಹಳದಿ ಇರೋ ಈ ಮಾಲೆನ ನಾನೇ ಕೃಷ್ಣನ ಅಲಂಕಾರಕ್ಕೆ ಅಂತ ಹೇಳಿ ಸ್ಪೆಷಲ್ ಆಗಿ ತಂದಿದ್ದೆ. ಈ ಮಾಲೆನ ಕೃಷ್ಣನ ಅಕ್ಕಪಕ್ಕದಲ್ಲಿ ಹಾಕಿ ಡೆಕೋರೇಷನ್ ಮಾಡಿದೆ. ಈ ಮಾಲೆ ಹಾಕಿದ ಮೇಲೆ ನಿಜವಾಗ್ಲೂ ತುಂಬ ಗ್ರ್ಯಾಂಡಾಗಿ ಲುಕ್ ಕಾಣಿಸ್ತಾ ಇತ್ತು. ಇವಾಗ ನಾನು ಕೃಷ್ಣನ ಮುದ್ದಾದ ಹೆಜ್ಜೆ ಹಾಕ್ತಾ ಇದ್ದೀನಿ. ಇದನ್ನ ನಾನು ಹೇಗೆ ರೆಡಿ ಮಾಡ್ಕೊಂಡೆ ಅಂತ ಹೇಳಿದರೆ, ಮೊದಲು ಅಕ್ಕಿ ಹಿಟ್ಟನ್ನ ತಗೊಂಡೆ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇವಾಗ ನನ್ನ ಕೈಯಿಂದ ಈ ಥರ ಅಚ್ಚು ಹಾಕಿದೆ. ಜನ್ಮಾಷ್ಟಮಿಗೆ ಮನೆಗೆ ಕೃಷ್ಣ ಬಂದಿದ್ದಾನೆ ಅನ್ನೋದಕ್ಕೆ ಈ ಮುದ್ದಾದ ಹೆಜ್ಜೆಗಳನ್ನು ನೋಡ್ತಿದ್ರೆ ನಿಜವಾಗ್ಲೂ ಕೃಷ್ಣ ಮನೆಗೆ ಬಂದಿದ್ದಾನೆ ಅನ್ನೋ ಥರನೇ ಫೀಲ್ ಆಗ್ತಾ ಇದೆ. ಕೃಷ್ಣ ನಮ್ಮ ಮನೆ ಒಳಗೆ ಬಂದಿದ್ದಾನೆ ಅಂತ ಹೇಳಿ ಫೀಲ್ ಮಾಡೋಕ್ಕೋಸ್ಕರ ನಾನು ಈ ಥರ ಚಿಕ್ಕ ಚಿಕ್ಕ ಪಾದಗಳನ್ನಾಗಿ ಗುರುತು ಹಾಕಿದೆ. ಸೊ ಎಲ್ಲ ಹೆಜ್ಜೆನೂ ಹಾಕಾದ್ಮೇಲೆ ಇದಕ್ಕೆ ನಾನು ಅರ್ಶಿನ ಕುಂಕುಮ ಹಚ್ಚಿ ಹೂವಿನಿಂದ ಡೆಕೋರೇಷನ್ ಮಾಡಿದೆ. ಫೈನಲಿ ಲುಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈ ಕೃಷ್ಣನ ನಾನು ಉಡುಪಿಗೆ ಹೋದಾಗ ತಂದಿದ್ದೆ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳಿ ನಾನು ಕೃಷ್ಣಂಗೆ ಅಭಿಷೇಕ ಮಾಡೋಕ್ಕೆ ಶುರು ಮಾಡಿದೆ. ನೀರು, ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಎಲ್ಲ ಹಾಕಿ ಅಭಿಷೇಕ ಮಾಡಿದೆ. ಅಭಿಷೇಕ ಎಲ್ಲ ಮಾಡಿ ಅಡುಗೆ ರೂಮಿಗೆ ಬರೋಷ್ಟೊಳಗೆ ಚಕ್ಲಿ ರೆಡಿ ಮಾಡ್ತಾ ಇದ್ರು. ನಾವು ಚಿಕ್ಕವರಿದ್ದಾಗ ಹಬ್ಬ ಎಲ್ಲ ಮಾಡ್ತಿರುವಾಗ ಈ ಥರ ಏನಾದ್ರು ಸ್ಪೆಷಲ್ ಮಾಡಿದ್ರೆ ಮೊದಲು ತಿನ್ನಬೇಕು ಅಂತ ಅನಿಸ್ತಿತ್ತು. ಆದರೆ ಅಮ್ಮ ದೇವ್ರಿಗೆ ನೈವೇದ್ಯ ಮಾಡೋವರೆಗೂ ಕೊಡ್ತಾನೆ ಇರಲಿಲ್ಲ. ಚಕ್ಲಿ ಎಲ್ಲ ಮಾಡಿ ರೆಡಿ ಆಯಿತು. ನೆಕ್ಸ್ಟ್ ಬಜ್ಜಿ ಮಾಡೋಕೆ ರೆಡಿ ಮಾಡ್ಕೊಂಡ್ವಿ. ಫೈನಲಿ ನೈವೇದ್ಯಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ವಿ. ಇವಾಗ ದೇವ್ರ ಮುಂದೆ ಹೋಗಿ ಇಡ್ಬೇಕು ಇದನ್ನೆಲ್ಲ. ಕೃಷ್ಣಂಗೆ ನಾವು ಪ್ರೀತಿಯಿಂದ ಏನು ಮಾಡಿದ್ರು ಇಷ್ಟ ಆಗುತ್ತೆ, ಅದಕ್ಕೆ ಕೃಷ್ಣಂಗೆ ಇಷ್ಟ ಆಗುವಂತಹ ತಿಂಡಿಗಳನ್ನೆಲ್ಲ ನಾವು ರೆಡಿ ಮಾಡಿದ್ವಿ ಇವತ್ತು. ನೈವೇದ್ಯಕ್ಕೆಲ್ಲ ರೆಡಿ ಮಾಡಾದ್ಮೇಲೆ ನಾನು ನನ್ನ ತಂಗಿ ದೇವಸ್ಥಾನಕ್ಕೆ ಹೊರಟ್ವಿ. ಕೃಷ್ಣನ ದೇವಸ್ಥಾನ ಅನ್ಕೊಂಡ್ರ ಅಲ್ಲ, ದುರ್ಗಮ್ಮನ ದೇವಸ್ಥಾನಕ್ಕೆ ಹೊರಟ್ವಿ. ಯಾಕಂದರೆ ನಮ್ಮೂರಲ್ಲಿ ಯಾವುದು ಕೃಷ್ಣನ ದೇವಸ್ಥಾನ ಇರಲಿಲ್ಲ, ಅದಕ್ಕೆ.
ಎಲ್ಲ ದೇವರು ಒಂದೇ, ಮನ್ಸಾರೆ ಹೋದ್ರೆ ದೇವರು ಯಾವ ರೂಪದಲ್ಲಾದ್ರೂ ಆಶೀರ್ವಾದ ಮಾಡ್ತಾನೆ. ಹೀಗಾಗಿ ನಾವು ದುರ್ಗಮ್ಮನ ದೇವಸ್ಥಾನಕ್ಕೆ ಬಂದ್ವಿ ಗೈಸ್. ಇಲ್ಲಿ ಬಂದು ನೋಡಿದ್ರೆ ಭಟ್ರೆ ಇರಲಿಲ್ಲ. ಭಟ್ರಿಲ್ಲ ಅಂದ್ರೆ ಏನಾಯ್ತು, ನಾನು ನನ್ನ ತಂಗಿ ಇದ್ವಲ್ಲ ಅಂತ ಅನ್ಕೊಂಡು ನಾವು ದೇವರಿಗೆ ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಬಂದ್ವಿ. ಚಂದ್ರಂಗೆ ಅರ್ಗೆ ಎಲ್ಲ ಕೊಟ್ಟು ಬಂದು ದೇವರಿಗೆ ಪೂಜೆ ಮಾಡಕ್ ಶುರು ಮಾಡಿದೆ. ಗೈಸ್, ಎಲ್ರಿಗೂ ಗೊತ್ತಿರೋ ಹಾಗೆ ಕೃಷ್ಣಂಗೆ ಹಸುಗಳಂದ್ರೆ ತುಂಬಾ ಇಷ್ಟ. ನಾವು ಹಸುಗೆ ಈ ತರ ನೈವೇದ್ಯ ಎಲ್ಲ ಕೊಡೋದ್ರಿಂದ ಕೃಷ್ಣಂಗೆ ಜಾಸ್ತಿ ಖುಷಿ ಆಗುತ್ತೆ, ಜೊತೆಗೆ ಹಸುಗೂ ಹೊಟ್ಟೆ ತುಂಬುತ್ತೆ. ಅದಕ್ಕೆ ನಾನು ಕೃಷ್ಣಂಗೆ ಅರ್ಪಿಸಿದ ನೈವೇದ್ಯ ಎಲ್ಲ ಹಸುಗೆ ತಿನ್ನೋಕ್ ಕೊಟ್ಟೆ. ಈ ತರ ಪ್ರಾಣಿಗಳಿಗೆ ಆಹಾರ ಕೊಟ್ರೆ ಮನಸ್ಸಿಗೆ ಏನೋ ಒಂಥರ ಖುಷಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ನನ್ನ Krishna Janmashtami vlog ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching this video.